ಆಲಮಟ್ಟಿ ನಿಡಗುಂದಿ ತಾಲೂಕಿನ ಅರಳದಿನ್ನಿ ಗ್ರಾಮದಲ್ಲಿ ವಿಜಯಪುರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಏಡ್ಸ್ ನಿರೋಧಕ ಮತ್ತು ನಿಯಂತ್ರಕ ಘಟಕ ವಿಜಯಪುರ, ಸಮುದಾಯ ಆರೋಗ್ಯ ಕೇಂದ್ರ ನಿಡಗುಂದಿ, ಅನೌಪಚಾರಿಕ ಶಿಕ್ಷಣ ಸಂಸ್ಥೆ ವಿಜಯಪುರ ಇವರ ಸಹಭಾಗಿತ್ವದಲ್ಲಿ ಎಚ್ಐವಿ ಅಥವಾ ಏಡ್ಸ್, ಬಿಪಿ, ಶುಗರ್ ಇನ್ನಿತರ ರೋಗಗಳ ಕುರಿತು ಜನರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಗ್ರಾಮದ ನೂರಾರು ಜನರು ಪಾಲ್ಗೊಂಡು ಬಹುತೇಕ ಜನರು ಸ್ವಯಂ ಪ್ರೇರಿತವಾಗಿ ಆರೋಗ್ಯ ತಪಾಸಣಾ ಮಾಡಿಸಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಡಾಕ್ಟರ್ ರುಕ್ಮಿಣಿ ಕುಂಬಾರ್, ಸುನೀತಾ ಮೊರೆ, ಗಿರೀಶ್ ಹೂಗಾರ್, ರೇಣುಕಾ ಮಾದರ್ ಸೇರಿದಂತೆ ಆರೋಗ್ಯ ಇಲಾಖೆಯ ಸಿಬ್ಬಂದಿ ವರ್ಗ ಹಾಗೂ ಆಶಾ ಕಾರ್ಯಕರ್ತೆಯರು ಹಾಜರಿದ್ದರು. ವರದಿ ರಾಜು ಭಜಂತ್ರಿ.
ದಿನ ರಾತ್ರಿ ಒಂದು ಊಟ ಮಾಡ್ತೀವಿ. ಇದು ಖಾಲಿ ಹೊಟ್ಟೆಲೆ. ಇದು ಮುಂಜಾನೆ ಅರ್ಧ, ಸಂಜೆಗೆ ಅರ್ಧ. ನೀಲಿ. ಹಾಂ, ಇದು ಒಂದು ಪೂರ ತಗೋಬೇಕು, ಇದು ಅರ್ಧ ತಗೋಬೇಕು. ಎರಡು, ಇದು ಎರಡು ಟೈಮ್ ರೀ, ಇದು ಎರಡು ಟೈಮ್.